ಪೊಳಲಿ ರಾಜರಾಜೇಶ್ವರಿ ಪೊಳಲಿ ಕ್ಷೇತ್ರದ ಸುರತ್ಕಲ್ ಟು ಕಬಕ ರಾಜ್ಯ ಹೆದ್ದಾರಿಯನ್ನು ಈಗಾಗಲೇ ಜಿಲ್ಲಾಡಳಿತ ಬಂದ್ ಮಾಡಿದೆ. ಬಂದ್ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ಪಲ್ಗುಣಿ ಸೇತುವೆ ಶಿಥಿಲಾವಸ್ಥೆಯಲ್ಲಿ ಇದೆ ಎಂಬುದಾಗಿ. ನಿಜವಾಗಲೂ ಅದು ಶಿಥಿಲಾವಸ್ಥೆ ಇದೆಯಾ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ಆದರೂ ಏಕಾಏಕಿಯಾಗಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡದೆ, ಬಸ್ಸು ಅದರ ಇನ್ನಿತರ ವಾಹನಗಳಿಗೆ ಮಾಹಿತಿಯನ್ನು ಕೊಡದೆ ಆ, ರಸ್ತೆಯನ್ನು ಬಂದ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿ ಕೂಡ ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಹೇಳಿದ್ದಾರೆ, ಒಂದು ವಾರದ ಒಳಗೆ ಮಿಷಿನ್ ಬರ್ತದೆ, ಅದು ಬಂದು ಟೆಸ್ಟ್ ಮಾಡಿ ಆಮೇಲೆ ವಿಷಯ ತಿಳಿಸ್ತೇನೆ ಅಂತೇಳಿ. ನಮಗೆ ಈಗ ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಕ್ಷೇತ್ರದ ಸಂಸದರು ಎಲ್ಲರಿದ್ದು ಮೊನ್ನೆ ಒಂದು ನಮಗೆ ಒಂದು ಶಾಸಕರ ಅನುಮತಿಯಲ್ಲಿ ಒಂದು ದೇವಸ್ಥಾನದಿಂದ ಅಡ್ಡೂರಿಗೆ, ಅಡ್ಡೂರಿನಿಂದ ದೇವಸ್ಥಾನಕ್ಕೆ ಬರುವಂತ, ದೇವಸ್ಥಾನಕ್ಕೆ ಅಂತ ಎಲ್ಲ ನಾಗರಿಕರಿಗೆ ಬರುವಂತ ಟೆಂಪೋವನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆದರೆ ಅವರು ಹೇಳಿದ್ದಾರೆ ಅದು ಈ ವಾರ ಬರ್ತದೆ, ಸರಿ ಆಗ್ತದೆ ಅಂತ. ಆದರೆ ನಾನೊಂದು ನಮ್ಮ ಬೇಡಿಕೆ ಏನಂದ್ರೆ, ನಾವು ಬಸ್ಸು ಮಾಲಕರು, ರಿಕ್ಷಾ ಮಾಲಕರು, ಲಾರಿ ಅಥವಾ ಇನ್ನಿತರ ಟೆಂಪೋ ಮಾಲಕರು ಎಲ್ಲರೂ ಸೇರಿಕೊಂಡು ನಮಗೆ ಒಂದು ತಾತ್ಕಾಲಿಕ ರೋಡಿನ ವ್ಯವಸ್ಥೆ ಅವರು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಅದು ಅವರಿಗೆ ಸರಿಯಾಗಿ ಮಾಹಿತಿ ಇಲ್ಲ ಎಂಬುದಾಗಿ ನನ್ನ ಅನಿಸಿಕೆ. ಯಾಕೆಂದ್ರೆ ಪೊಳಲಿಗೆ ಬರುವ ರಾಜ್ಯ ರಸ್ತೆ ಇದು, ಇದಕ್ಕೆ ಬೇರೆ ರಸ್ತೆ ಇಲ್ಲ. ಇಪ್ಪತ್ತೈದು ಕಿಲೋಮೀಟರ್ ಆ ಕಡೆಯಿಂದ ಹೋಗಿ ಈ ದೇವಸ್ಥಾನಕ್ಕೆ ಬರುವುದಂತ ಹೇಳಿದ್ರೆ ಅದು ವಿಪರೀತವೇ ಸರಿ. ಅದಕ್ಕೋಸ್ಕರ ನಾವು ಇಷ್ಟೇ ನಮ್ಮ ಹೋರಾಟ ಏನಂತ ಹೇಳಿದ್ರೆ, ಇಂದಿನಿಂದ ಇಂದಿನಿಂದ ಒಂದು ವಾರದ ಒಳಗೆ ಈ ರಸ್ತೆಯ ಬಗ್ಗೆ ಏನಾದರೂ ಗೊಂದಲ, ನಮಗೆ ಈ ಗೊಂದಲವನ್ನು ಸರಿಪಡಿಸಿಕೊಡಬೇಕು. ಒಂದು ವಾರದ ಒಳಗೆ ಗೊಂದಲವನ್ನು ಸರಿಪಡಿಸಿಕೊಡದಿದ್ದಲ್ಲಿ ನಾವು ಬರುವ ಸೋಮವಾರ ದಿವಸ ಪ್ರತಿಭಟನೆಗೆ ನಾವೆಲ್ಲ ಊರಿನ ನಾಗರಿಕರು, ಆ ಎಲ್ಲ ಅಂಗಡಿ ಮಾಲಕರು, ರಿಕ್ಷಾ ಮಾಲಕರು, ಬಸ್ಸಿನವರು ಎಲ್ಲ ಸೇರಿಕೊಂಡು ನಾವು ಒಂದು ಪ್ರತಿಭಟನೆ ಮಾಡುವಂತ ನಮ್ಮ ಆ, ಹೋರಾಟಕ್ಕೆ ನಾವು ಸಜ್ಜಾಗಿರ್ತೇವೆ. ಅದು ಆ ಮೂಲಕ ಜಿಲ್ಲಾಧಿಕಾರಿಯವರನ್ನು, ಜಿಲ್ಲಾ ಉಸ್ತುವಾರಿ ಸಚಿವರನ್ನು, ರಾಜ್ಯ ಸರ್ಕಾರವನ್ನು ನಾವು ಬೇಡಿಕೆ ಏನೆಂದರೆ ಬೇಡಿಕೆ ಏನೆಂದರೆ ನಮಗೆ ಒಂದು ವಾರದ ಒಳಗೆ ಈ ಪೊಳಲಿ ಕ್ಷೇತ್ರ, ರಾಜರಾಜೇಶ್ವರಿಯ ಈ ಮಹಾಕ್ಷೇತ್ರದ ಈ ರಸ್ತೆಯನ್ನು ಈ ರೀತಿ ನೀವು ಒಂದು ಬಂದ್ ಮಾಡುವುದಂದ್ರೆ ಇದೆ, ಅದು ಬಹಳ ಬೇಸರದ ಸಂಗತಿ. ಇದಕ್ಕೆ ಎಲ್ಲ ಪಕ್ಷ ಭೇದ ಮರೆತು ಎಲ್ಲ ಶಾಸಕರು, ಸಂಸದರು, ಜಿಲ್ಲಾಡಳಿತ ಮತ್ತೆ ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಕೊಟ್ಟು ಈ ಒಂದು ವಾರದ ಒಳಗೆ ನಮಗೆ ಇದರ ಮಾಹಿತಿಯನ್ನು ಕೊಡಬೇಕು ಎಂಬುದಾಗಿ ವಿನಂತಿ.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.